ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ರಾಜ್ಯದ ಉಪಮುಖ್ಯ ಉಪಮುಖ್ಯ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರವರೇ, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕರ್ನಾಟಕದ ಸಚಿವ ಸಂಪುಟದ ಎಲ್ಲ ಸಚಿವರುಗಳೇ, ಪಕ್ಷದ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಕಳೆದ ಒಂದು ವಾರಗಳಿಂದ ಬಿಜೆಪಿಯವರು ಹಾಗೂ ಜೆಡಿಎಸ್ನವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಇವತ್ತು ಬಿಜೆಪಿ ಅವರಿಗೆ ಜೆಡಿಎಸ್ನವರಿಗೆ ವಿಶೇಷವಾಗಿ ಅವ್ರು ಮಾಡ್ತಕ್ಕಂಥ ಪಾದಯಾತ್ರೆಗೆ ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರುಗಳು, ವಿಶೇಷವಾಗಿ ಅಧ್ಯಕ್ಷರು ಇಲ್ಲಿ ಅವರು ಬರ್ತಕ್ಕಂಥ ಪಾದಯಾತ್ರೆಗೆ ನಾವು ಸವಾಲು ಮಾಡ್ಬೇಕಂತ ಈ ಒಂದು ಸಮಾರಂಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ನನ್ನ ಮನವಿದೆ, ಕುಮಾರಣ್ಣ ಅವರು ಸಚಿವರಾಗಿದ್ದಾರೆ, ವಿಶೇಷವಾಗಿ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿ ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ನನ್ನ ಮೊದಲನೇ ಸವಾಲಿದೆ ಬಿಜೆಪಿಯ ಮುಖಂಡರುಗಳಲ್ಲಿ, ದಯಮಾಡಿ ಬಿಜೆಪಿಯ ಮುಖಂಡರಲ್ಲಿ ಮನವಿ ಮಾಡಿಕೊಳ್ತೀನಿ, ತಾವು N C R B report ಅನ್ನ ಮೊದಲು ರಾಷ್ಟ್ರದಲ್ಲಿ ಮಂಡನೆ ಮಾಡಿ. ಯಾಕೆ N C R B report ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಪ್ಪತ್ತೆರಡನೇ ಇಸ್ವಿಗೆ ಕೊನೆಯದಾಗಿದೆ N C R B report. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ದಯಮಾಡಿ ಪತ್ರಿಕಾ ಮಾಧ್ಯಮದವರು ಬಿಜೆಪಿ ಅವರಿಗೆ ಸವಾಲನ್ನ ಕೇಳಿ, ಕಳೆದ ಮೂರು ವರ್ಷದ ಅವಧಿಯಲ್ಲಿ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಇಸ್ವಿಯಲ್ಲಿ ಭಾರತ ದೇಶದಲ್ಲಿ ಸುಮಾರು ಮೂವತ್ತೈದು ಸಾವಿರ ಯುವಕರು ವಿದ್ಯಾರ್ಥಿಗಳು ಇಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಇವತ್ತು ಬಿಜೆಪಿ ಅವರು ಮಾತನಾಡ್ತಾ ಇಲ್ಲ. ಕಳೆದ ಹತ್ತು ವರ್ಷ ಅವಧಿಯಲ್ಲಿ ನೋಡಿದ್ರೆ ಶೇಕಡ ವಿದ್ಯಾರ್ಥಿಗಳು ಈ ದೇಶದಲ್ಲಿ ಎಪ್ಪತ್ತು ಪರ್ಸೆಂಟ್ ಶೇಕಡ ಇನ್ಕ್ರೀಸ್ ಆಗಿದೆ ಸೂಸೈಡ್ ನಲ್ಲಿ, ಅದ್ರ ಬಗ್ಗೆ ಮಾತನಾಡ್ತಿಲ್ಲ. ಕಳೆದ ಹತ್ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದೇ ಮೂರು ವರ್ಷ ಅವಧಿಯಲ್ಲಿ ಭಾರತ ದೇಶದಲ್ಲಿ ಹದಿನಾರು ಸಾವಿರ ರೈತರು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಸುಮಾರು ಹದಿನೈದು ಸಾವಿರ ಈ ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ಗೋಸ್ಕರ ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದು, ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಸುಮಾರು ಹದಿಮೂರು ಲಕ್ಷ ಹೆಣ್ಮಕ್ಳು ಈ ಭಾರತ ದೇಶದಲ್ಲಿ ಮಿಸ್ಸಿಂಗ್ ರಿಪೋರ್ಟ್ ಇದೆ, ಅದ್ರ ಬಗ್ಗೆನೂ ಇವತ್ತು ಬಿಜೆಪಿ ಅವರು ಮಾತನಾಡ್ತಾ ಇಲ್ಲ. ಇವತ್ತು ಎಲ್ಲದಕ್ಕಿಂತ ವಿಶೇಷವಾಗಿ ಬಂದಿರತಕ್ಕಂಥದ್ದು ಈ ಮೂಡ ಹಗರಣ.
ನೋಡಿ ಅಲ್ಲಿ, ದಯಮಾಡಿ ಚೆಕ್ ಮಾಡಿ ಅಲ್ಲಿ. ಅದು ಕೀಚೇನ್ ಕೊಡಿಯಪ್ಪ, ಕೀಚೇನ್ ಕೊಡಿ.
ಕೀ ಚೈನ್ ಕೊಡಬಾರ್ದು, ಸುಮ್ಮನೆ ಅದು ಗಾಳಿ ಆಡಕ್ ಬಿಟ್ಕೊಡ್ಬೇಕು.
ಹೌದಾ? ಹೌದಾ? ಸ್ವಲ್ಪ ಗಾಳಿ ಆಡಕ್ ಬಿಡಿ, ಉಸಿರಾಡಕ್ ಬಿಡಿ, ಸ್ವಲ್ಪ ಗಾಳಿ ಬಿಡಿ, ಗಾಳಿ.
ಗಾಳಿ ಗಾಳಿ ಆಡಕ್ ಬಿಡ ಕೇಳು. ಏ ಗಾಳಿ ಬಿಡ್ರಿ ಅವ್ರಿಗೆ,
ಏನ್ ಹೇಳ್ಬೇಕು, ಏನ್ ಹೇಳೋದು?
ಏನಾಗಲ್ಲ ಗಾಬರಿ. ದಯಮಾಡಿ ಎಲ್ಲ ಕೂತ್ಕೊಳ್ಳಿ. ಸ್ವಲ್ಪ ಅವ್ರಿಗೆ ಫಿಟ್ಸ್ ಟೈಪ್ ಬಂದಿದೆ ಅಷ್ಟೇನೆ. ಎಲ್ಲ ದಯಮಾಡಿ ಕೂತ್ಕೋಬೇಕು, ಆಸೀನರಾಗ್ಬೇಕು. ಸ್ವಲ್ಪ ಗಾಳಿ ಆಡಕ್ ಬಿಡ್ರಿ, ಗಾಳಿ ಆಡಿಸ್ತೀವಿ ಒಂಚೂರು. ದಯಮಾಡಿ ಜಾಗ ಬಿಡಿ, ಪೊಲೀಸ್ ಜಾಗ ಬಿಡಿ ಒಂಚೂರು. ಈ ಕಡೆ ಎಲ್ಲ ಬನ್ನಿ, ದಯಮಾಡಿ ಬನ್ನಿ ಎಲ್ಲ ಈ ಕಡೆಗೆ. ಮಾಧ್ಯಮದವರು ದಯಮಾಡಿ, ಏನಾಗಿಲ್ಲ ಬನ್ನಿ. ಮಾಧ್ಯಮದವರು ಎಲ್ರಿಗೂ ಎಲ್ರಿಗೂ ಸಮಸ್ಯೆ ಇರ್ತದೆ, ಆರೋಗ್ಯ ಸಮಸ್ಯೆ ಅವ್ರಿಗೂ ಆಗಿದೆ, ಅವ್ರಿಗೆ ಚಿಕಿತ್ಸೆ ಕೊಡಿಸ್ತಾರೆ. ದಯಮಾಡಿ ಬನ್ನಿ, ದಯಮಾಡಿ ಮಾಧ್ಯಮದವರೆಲ್ಲ ಬರಬೇಕು. ಫೋಟೋಗ್ರಾಫರ್ಸ್ಗಳೆಲ್ಲ ಈ ಕಡೆ ಬರ್ಬೇಕು, ಅವ್ರು ಗಾಳಿ ಆಡಕ್ ಬಿಡ್ರಿ. ಏನಾಗಿಲ್ಲ, ಏನು ಸಮಸ್ಯೆ ಏನಿಲ್ಲ.
ಏ ಕುತ್ ಏ ಕುತ್ಕೋ, ಏ ಇದ್ರೀಶ್ ಕುತ್ಕೋ ಕುತ್ಕೋ ಕುತ್ಕೋ, ಏನಾಗಿಲ್ಲ.
ಕೊಂಡ್ರಸ್ತೀನಿ ಆಯ್ತು, ಕೂತ್ಕೊಳ್ಳಿ, ಗಾಳಿ ಆಡ ಗಾಳಿ ಆಡಿ ಬಿಡಿ. ಸಂತೋಷ್ ಲಾಡ್ ಅವ್ರು ಮುಂದುವರ್ಸ್ಬೇಕು ಅಂತ ಮನವಿ ಮಾಡ್ತೀವಿ. ಮಾತಾಡ್ತಾರೆ ಅವ್ರು, ಏನಾಗಲ್ಲ ಸಮಸ್ಯೆ.
ನೀರ್ ಕುಡಿಸ್ತೀರಾ?
ಏ ನೀರು ಕುಡಿಸ್ಬಾರ್ದು, ಏ ನೀರು ಕುಡಿಸ್ಬೇಕು.
ಹಲೋ ಹಲೋ,
ಹೌದಣ್ಣ, ಚೆನ್ನಾಗಿದೆ. ಕಾಂಗ್ರೆಸ್ ನ್ಯಾಯ ಮಾಡಿದ್ದೇನೆ.
ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ಮಾಧ್ಯಮದವರು ದಯಮಾಡಿ ಬಿಜೆಪಿಯವರಿಗೆ ಸವಾಲುಗಳನ್ನ ಮಾಡಬೇಕು. ಈ ಮೂಡಾಗರಣದಲ್ಲಿ ಈ ಮೂಡ ಏನು ಅಬ್ರಾಹಿಂನವರು ಏನೋ ಅರ್ಜಿಯನ್ನು ಸಲ್ಲಿಸಿದ್ದಾರೆ ನಮ್ಮ ರಾಜ್ಯಪಾಲರಲ್ಲಿ, ಅವರಲ್ಲಿ ನಾಲ್ಕು ಪ್ರಮುಖವಾದಂತ ಪ್ರಶ್ನೆಗಳನ್ನ ಹೇಳಿದ್ದಾರೆ. ಒಂದು, ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಲ್ಲಿ ಏನು ಈ ಭೂಮಿ ಯಾರ್ದಿದೆ, ವಿಶೇಷವಾದಂತ ಇದು ಎಸ್ ಸಿ ಎಸ್ ಟಿಗೆ ಭೂಮಿ ಸೇರ್ತಕ್ಕಂಥದ್ದು ಹೇಳ್ತಕ್ಕಂಥ ಮಾತನ್ನ ಇವತ್ತು ಹತ್ತೊಂಬತ್ತು ನೂರ ಮೂವತ್ತಾರನೇ ಇಸ್ವಿನಲ್ಲಿ ಒಂದು ರೂಪಾಯಿ ಮುಖಾಂತರ ಆ ಆಕ್ಷನ್ ಅಲ್ಲಿ ತಗೊಂಡಿರೋದ್ರ ಮುಖಾಂತರ ಈ ಎಸ್ ಸಿ ಎಸ್ ಟಿ ಏನು ಆ ಮಾತನ್ನು ಹೇಳ್ತಾ ಇದ್ದಾರೆ, ಅದಕ್ಕದು ಸೇರೋದಿಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅವರು ತೊಂಬತ್ತೆಂಟನೇ ಇಸ್ವಿನಲ್ಲಿ ಡಿನೋಟಿಫಿಕೇಶನ್ ಆಗಿ ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ವಿಶೇಷವಾಗಿ ಎನ್ನೆ ಮಾಡಿ ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ ಅವರು ಯಾರ ನಮ್ಮ ಭಾವಮಾಯ್ದ ಇದ್ದಾರೆ, ಸಿದ್ದರಾಮಯ್ಯ ಭಾವಮಾಯ್ದ, ಅವರಿಗೆ ಸಿಸ್ಟರಿಗೆ ಕೊಟ್ಟಿರ್ತಕ್ಕಂಥದ್ದು ಸಂಪೂರ್ಣ ಮಾಹಿತಿ ತಮಗಿದೆ. ನಂದು ಒಂದು ಪ್ರಶ್ನೆ ಇದೆ, ಬಿಜೆಪಿ ಅವರು ಸೈಟ್ ಕೊಟ್ಟಿದ್ರೆ ಸ್ಕ್ಯಾಮ್ ಆಗಿದೆ ಅಂತ ಅವ್ರು ಹೇಳ್ಬೇಕು. ನನ್ನಲ್ಲಿ ಮನವಿ ಇದೆ, ದಯಮಾಡಿ ಬಿಜೆಪಿ ಎಲ್ಲ ಮುಖಂಡರುಗಳು ನೀವೇ ಸೈಟ್ ಕೊಟ್ಟು ನಮ್ಮನ್ನ ಇವತ್ತು ಸ್ಕ್ಯಾಮ್ ಬಗ್ಗೆ ನೀವು ಮಾತನಾಡ್ತಾ ಇದ್ರೆ ದಯಮಾಡಿ ನೀವು ಇಡೀ ಕರ್ನಾಟಕದ ಜನತೆಗೆ ತಾವು ಬಂದು ಹೇಳ್ಬೇಕು, ತಾವು ಕೊಟ್ಟಿರ್ತಕ್ಕಂಥ ಸೈಟು ನಿಜಕ್ಕೂ ಕಾನೂನು ಬಾಹಿರ ಅಂತ ನೀವು ತಾವು ಹೇಳ್ಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಹಂಗಾಗಿ ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ವಿಶೇಷವಾಗಿ ಇಡೀ ಭಾರತ ದೇಶದಲ್ಲಿ ಯಾವುದೇ ಒಬ್ಬ ಮುಖ್ಯಮಂತ್ರಿ ಬಡವರ ಪರವಾಗಿ ಅರವತ್ತು ಸಾವಿರ ಕೋಟಿ ನೇರವಾಗಿ ರಾಜ್ಯದ ಬೊಕ್ಕಸನಿಂದ ನೇರವಾಗಿ ಬಡವರ ಅಕೌಂಟಿಗೆ ಅರವತ್ತು ಸಾವಿರ ಕೋಟಿಯನ್ನು ಕೊಡ್ತಕ್ಕಂತ ಯಾರೇ ಒಂದು ಕೆಲಸ ಮಾಡಿದ್ರೆ ಅದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಎಲ್ಲರಿಗಿಂತ ಹೆಚ್ಚಾಗಿ ಜಿ ಎಸ್ ಟಿ ವಿಷಯದಲ್ಲಿ ಏನು ನಾವು ಡೆಲ್ಲಿಗೆ ಹೋಗಿ ಸಿದ್ದರಾಮಯ್ಯ ಅವರು ಇಡೀ ದೇಶದ ಗಮನವನ್ನು ಸೆಳೆದ್ರು. ಅದ್ರ ಜೊತೆಗೆ ನಮಗೇನು ಪರಿಹಾರ ಪರಿಹಾರ ಬರಬೇಕಾಗಿತ್ತು, ನಾವು ಸುಪ್ರೀಂ ಕೋರ್ಟಿಗೆ ಹೋದ್ವಿ, ಅದು ಮೋದಿ ಅವರಿಗೆ ಮುಜುಗರಾಗಿದೆ. ಅದಕ್ಕೆ ಮೋದಿ ಅವರು ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ತೆಗಿಬೇಕು, ಎಲ್ಲ ಒಂದು ಇಲ್ಲದ ಸುಳ್ಳದ ಒಂದು ಅಪಾದ ಏರಿಸ್ಬೇಕಂತ ಹೇಳಿ ಇವತ್ತೊಂದು ಪ್ರಯತ್ನವನ್ನು ಮಾಡಿ ಇವತ್ತು ಸಿದ್ದರಾಮಯ್ಯ ಅವರನ್ನ ಹಾಗೂ ನಮ್ಮ ಸರ್ಕಾರನ ಬೆಳೆಸತಕ್ಕಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಾವು ಸ್ಟ್ರೀಟ್ ಫೈಟ್ ಮಾಡ್ತೀವಿ, ರಾಜಕೀಯವಾಗಿ ನಿಮ್ಮನ್ನ ನಾವು ಫೈಟ್ ಮಾಡ್ತೀವಿ, ಕಾನೂನುಬದ್ಧವಾಗಿ ಕೂಡ ತಮ್ಮನ್ನ ಫೈಟ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗಿಲ್ಲಿ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ವಿಶೇಷವಾಗಿ ನಮ್ಮ ಇಲ್ಲಿ ನಮ್ಮ ಶಾಸಕರು, ನಮ್ಮ ಜಿಲ್ಲೆಯ ಸಚಿವರುಗಳು, ನಮ್ಮ ಪಕ್ಷದ ಎಲ್ಲಾ ಕಾರ್ಯಕರ್ತರುಗಳು ಸೇರಿ ಈ ಒಂದು ಕಾರ್ಯಕ್ರಮ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಆಯೋಜನೆ ಮಾಡಿದ್ದಕ್ಕೆ ನನ್ನ ವೈಯಕ್ತಿಕ ಪರವಾಗಿ, ಸರ್ಕಾರದ ಪರವಾಗಿ, ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಈ ಸಂದರ್ಭ ಕೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.